ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿದ್ದರಾಮಯ್ಯ ಅವರಿಗೆ ದಿನದಿಂದ ದಿನಕ್ಕೆ ಸಂಕಷ್ಟಗಳ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಒಂದು ಕಡೆಯಿಂದ ಲೋಕಾಯುಕ್ತರು ತನಿಖೆಯನ್ನು ಆರಂಭ ಮಾಡಿದ್ರೆ ಲೋಕಾಯುಕ್ತ ತನಿಖೆಯ ಮೇಲೆ ನಮಗೆ ನಂಬಿಕೆ ಇಲ್ಲ, ಸಿ ಬಿ I ಇದಕ್ಕೆ ಎಂಟ್ರಿ ಆಗಬೇಕು, ಸ್ವತಂತ್ರ ತನಿಖಾ ಸಂಸ್ಥೆ ಈ ಒಂದು ಪ್ರಕರಣವನ್ನು ತನಿಖೆ ಮಾಡಬೇಕು ಅಂತ ಸ್ನೇಹಮಯಿ ಕೃಷ್ಣ ಅವರು ಈಗ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ನಾಳೆಯೇ ಆ ಅರ್ಜಿಯ ವಿಚಾರಣೆಯು ಕೂಡ ಬರುತ್ತೆ. ಇದರ ಮಧ್ಯದಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಇಡಿಗೂ ಕೂಡ ಪತ್ರವನ್ನು ಬರೆದಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಐವತ್ತು ಕೋಟಿಗೂ ಅಧಿಕವಾಗಿರುವಂತಹ ಅವ್ಯವಹಾರ ನಡೆದಿದೆ, ಹಾಗಾಗಿ ಇಡಿ ಕೂಡ ಇಲ್ಲಿ ಎಂಟ್ರಿಯಾಗಿ ಇಡಿ ಕೂಡ ತನಿಖೆಯನ್ನ ಮಾಡಬೇಕು ಅನ್ನೋದರ ಒಂದು ಪತ್ರದ ಸಾರಾಂಶದ ಮುಖಾಂತರವಾಗಿ ಸ್ನೇಹಮಯಿ ಕೃಷ್ಣ ಇಡಿ ಅಧಿಕಾರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಈ ರೀತಿಯಾಗಿ ಸಿದ್ದರಾಮಯ್ಯ ಅವರ ಪ್ರಕರಣ ದಿನದಿಂದ ದಿನಕ್ಕೆ ಕಗ್ಗಂಟಾಗ್ತಾ ಹೋಗ್ತಾ ಇದ್ರೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಮತ್ತೆ ಚರ್ಚೆಗೆ ಮುನ್ನೆಲೆಗೆ ಬಂದಿದೆ. ಯಾವಾಗ ಸಿದ್ದರಾಮಯ್ಯ ಅವರ ಮೇಲೆ ಎಫ್ I R ಆಯಿತು ಆಗಿನಿಂದಲೂ ಕೂಡ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಚರ್ಚೆಯಲ್ಲೇ ಇತ್ತು. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ರಾಜ್ಯದ ಪ್ರಭಾವಿ ನಾಯಕ ಕೊಟ್ಟಿರುವಂತಹ ಈ ಒಂದು ಹೇಳಿಕೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಖಂಡಿತವಾಗಿಯೂ ಆಗತ್ತೆ ಅನ್ನೋದರ ಮುನ್ಸೂಚನೆಯನ್ನ ಕೊಟ್ಟಿದೆ. ಹಾಗಾದರೆ ರಾಜ್ಯದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಾವೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ಯಾವಾಗ ಸಿದ್ದರಾಮಯ್ಯ ಅವರ ಮೇಲೆ ಮೂಡಾ ತೂಗುಗತ್ತಿ ಬೀಸೋದಕ್ಕೆ ಶುರುವಾಯಿತು ಆಗಿನಿಂದಲೇ ರಾಜ್ಯದಲ್ಲಿ ಮುಖ್ಯಮಂತ್ರಿಯ ಬದಲಾವಣೆಯ ವಿಚಾರ ಚರ್ಚೆ ಆಗ್ತಾ ಇದೆ. ಮುಖ್ಯಮಂತ್ರಿಯ ಆಕಾಂಕ್ಷಿಗಳು ಯಾರಿದ್ದಾರಲ್ಲ ಎಲ್ಲರೂ ಕೂಡ ಒಂದೊಂದು ಬಾರಿ ದೆಹಲಿಗೆ ಹೋಗಿ ದೆಹಲಿ ನಾಯಕರನ್ನ ಭೇಟಿ ಮಾಡಿ ಕೂಡ ಬಂದರು. ಆದರೆ ಮುಖ್ಯಮಂತ್ರಿ ಕುರ್ಚಿಯ ಪ್ರಬಲ ಆಕಾಂಕ್ಷಿಯಾಗಿದ್ದಂತಹ Dk Shivakumar ಅವರು ಸೈಲೆಂಟ್ ಆಗಿಯೇ ಇದ್ದರು. Dk Shivakumar ಅವರು ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಆಗಲಿ, ತಾವು ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಕನಸಿನ ಬಗ್ಗೆ ಆಗಲಿ ಯಾವ ಮಾಧ್ಯಮಗಳ ಮುಂದೆಯೂ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿರಲಿಲ್ಲ. ಆದರೆ ಒಂದು ಡೌಟ್ ಏನಿತ್ತು ಅಂದರೆ, ಸಿದ್ದರಾಮಯ್ಯ ಅವರು ಯಾವಾಗ ಈ ಮೂಡಾ ಇಕ್ಕಟ್ಟಿನಲ್ಲಿ ಸಿಲುಕಿ ಹಾಕಿಕೊಂಡ್ರಲ್ಲ ಆಗಿನಿಂದಲೂ Dk Shivakumar ಅವರು ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತವರ ಥರ ಮಾಡಿ ಆ ಹಿಂದೆಯಿಂದಲೂ ಕೂಡ ಸೈಲೆಂಟ್ ಆಗಿಯೇ ಏನೋ ಒಂದು ಪ್ಲಾನ್ ಮಾಡ್ತಾ ಇದ್ದಾರೆ ಅನ್ನೋದು ಕನ್ಫರ್ಮ್ ಆಗಿತ್ತು. ಯಾವಾಗ ಅಂದರೆ ರಾಹುಲ್ ಗಾಂಧಿಯವರು ಯಾವಾಗ ಅಮೆರಿಕ ಪ್ರವಾಸಕ್ಕೆ ಹೋದರೋ ಆಗ Dk Shivakumar ಅವರು ಕೂಡ ಅಮೆರಿಕ ಪ್ರವಾಸಕ್ಕೆ ಹೋಗಿದ್ದು. ಇದೆಲ್ಲವೂ ಒಂದು ಕಡೆ ಆದರೆ ಈಗ ಸ್ವತಃ Dk Shivakumar ಅವರೇ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ Dk Shivakumar ಅವರೇ ಮಾತಾಡಿದ್ದಾರೆ. ಇದರಿಂದಾಗಿ ಕಾಂಗ್ರೆಸ್ ಹೈಕಮಾಂಡಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಮಾತುಕತೆ ಜೋರಾಗಿಯೇ ನಡೀತಾ ಇದೆ. ಆದಷ್ಟು ಬೇಗ ಸಿದ್ದರಾಮಯ್ಯ ಅವರನ್ನ ಕೆಳಗಡೆ ಇಳಿಸಬೇಕು ಅನ್ನೋದರ ಬಗ್ಗೆ ಚರ್ಚೆ ನಡೀತಾ ಇದೆ ಅನ್ನೋದು ಗೊತ್ತಾಗತ್ತೆ. ಮುಖ್ಯಮಂತ್ರಿ ಬದಲಾವಣೆ ಕುರಿತಾಗಿ ಬೇರೆ ಎಲ್ಲರೂ ಕೂಡ ಮಾತಾಡಿದ್ರು. ಆದರೆ Dk Shivakumar ಅವರು ಮುಖ್ಯಮಂತ್ರಿ ಬದಲಾವಣೆ ಆಗೋದಿಲ್ಲ, ಸಿದ್ದರಾಮಯ್ಯ ಅವರೇ ನಮ್ಮ ನಾಯಕರು, ಸಿದ್ದರಾಮಯ್ಯ ಅವರೇ ಐದು ವರ್ಷ ಇರ್ತಾರೆ ಅನ್ನುವಂತಹ ಮಾತುಗಳನ್ನೇ ಆಡ್ತಾ ಬಂದಿದ್ರು. ಆದರೆ ಯಾವಾಗ ಸಿದ್ದರಾಮಯ್ಯ ಅವರ ಮೇಲೆ ಎಫ್ I R ದಾಖಲಾಯಿತೋ, ಯಾವಾಗ ಈ ಒಂದು ಕೇಸ್ಗೆ ಸಿ ಬಿ I entry ಆಗುವಂತಹ ಸಾಧ್ಯತೆ ಬಹಳ ಇದೆ ಅಂತ ಗೊತ್ತಾಯಿತು, ಆ ನಂತರ ಇ ಡಿ ಕೂಡ ಇದರಲ್ಲಿ ಎಂಟ್ರಿ ಆಗತ್ತೆ ಅನ್ನುವಂತಹ ವಿಚಾರ ಯಾವಾಗ ಕನ್ಫರ್ಮ್ ಆಯಿತೋ ಆಗ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಸೊ ಅಲ್ಲಿ ಚರ್ಚೆ ಆಗಿರೋದಕ್ಕೇನೆ ಇಲ್ಲಿ Dk Shivakumar ಅವರು ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು. ಹಾಗಾದರೆ Dk Shivakumar ಅವರು ಏನೆಲ್ಲ ಸ್ಟೇಟ್ಮೆಂಟ್ ಕೊಟ್ಟರು ಅಂತ ಹೇಳ್ತೀನಿ ಗೆಳೆಯರೆ. ಕನಕಪುರದ ನೆಲದಲ್ಲಿಗೆ Dk Shivakumar ಅವರು ಮಾತಾಡಿದ್ದಾರೆ. Dk Shivakumar ಅವರು ಮಾತನಾಡ್ತಾ ಹೇಳ್ತಾರೆ, ನನಗೂ ಕೂಡ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಆಸೆ ಇದೆ, ನಾನು ಮುಖ್ಯಮಂತ್ರಿ ಆಗಬೇಕು. ಇಷ್ಟು ದಿನ ನೀವೆಲ್ಲರೂ ಕೂಡ ನನಗೆ ಸಹಕಾರ ಕೊಟ್ಟಿದ್ದೀರಿ, ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿದ್ದೀರಿ, ಮುಂದೆಯೂ ಕೂಡ ನನಗೆ ಸಪೋರ್ಟ್ ಮಾಡಿ ಸಹಕಾರ ಕೊಡಿ, ನಾನು ಮುಖ್ಯಮಂತ್ರಿ ಆಗಿಯೇ ಆಗ್ತೀನಿ, ರಾಜ್ಯದ ಜನರ ಸೇವೆಯನ್ನು ಮಾಡಬೇಕು, ಆ ನಿಟ್ಟಿನಲ್ಲಿ ಒಂದು ದೊಡ್ಡ ಹೋರಾಟವನ್ನು ನಾನು ಈಗ ಮಾಡ್ತಾ ಇದ್ದೀನಿ. ಆ ಹೋರಾಟದಲ್ಲಿ ನನಗೆ ಜಯ ಸಿಕ್ಕರೆ ನಾನು ಖಂಡಿತವಾಗಿಯೂ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಸೊ Dk Shivakumar ಅವರು ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟನ್ನು ಯಾವಾಗ ಸಿದ್ದರಾಮಯ್ಯ ಅವರ ಮೇಲೆ ಈ ಮೂಡಾ ತೂಗುಗತ್ತಿ ಬಂತೋ ಅಲ್ಲಿಂದ ಕೊಟ್ಟಿರಲಿಲ್ಲ. ರಾಜ್ಯದ ಹೈಕಮಾಂಡ್ ಅಂದರೆ ರಾಜ್ಯಕ್ಕೆ ಹೈಕಮಾಂಡ್ ಈ ರೀತಿಯಾಗಿರುವಂತಹ ಒಂದು ಖಡಕ್ ಸೂಚನೆಯನ್ನೇನಾದರೂ ಕೊಟ್ಟಿತ್ತೋ ಏನೋ Dk Shivakumar ಅವರಿಗೆ. ಹಾಗಾಗಿ Dk Shivakumar ಅವರು ಸಿದ್ದರಾಮಯ್ಯ ಅವರ ಬೆನ್ನಿಗೆ ಏನು ಅಂದರೆ ಬೆನ್ನಿಗೆ ನಿಂತಿದ್ದು ಒಂತರಹ ಅನಿವಾರ್ಯವಾಗಿ ನಿಂತಿದ್ರ ಅನ್ನುವಂತಹ ಅನುಮಾನ ಮೂಡೋದಕ್ಕೆ ಶುರುವಾಗಿದೆ. ಹೈಕಮಾಂಡ್ ಹೇಳಿದ್ದಕ್ಕೆ ವಲ್ಲದ ಮನಸ್ಸಿನಿಂದ ಸಿದ್ದರಾಮಯ್ಯ ಅವರ ಜೊತೆಗೆ Dk Shivakumar ಅವರು ನಿಂತ್ಕೊಂಡಿದ್ರ. ಈಗ Dk Shivakumar ಅವರು ಅಖಾಡಕ್ಕೆ ನೇರವಾಗಿಯೇ ಎಂಟ್ರಿ ಕೊಟ್ಟಿದ್ದಾರೆ. ನಾನು ಮುಖ್ಯಮಂತ್ರಿ ಆಗಿಯೇ ಆಗ್ತೀನಿ ಅನ್ನುವಂತಹ ಮಾತನ್ನ ಕನಕಪುರ ನೆಲದಲ್ಲಿಯೇ ನಿಂತು ಸಿದ್ದರಾಮಯ್ಯ ಅವರಿಗೆ ಯೂ ಟರ್ನ್ ಹೊಡೆದಿದ್ದಾರೆ. ಇದರಿಂದ ಕನ್ಫರ್ಮ್ ಆಗೋದೇನು ಅಂದರೆ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಆ ಒಂದು ಚರ್ಚೆ ಮುನ್ನೆಲೆಗೆ ಬಂದರೆ Dk Shivakumar ಅವರ ಹೆಸರು ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಸತೀಶ್ ಜಾರಕಿಹೊಳಿ ಅವರ ಹೆಸರು ಕೇಳಿ ಬಂತು, ಪರಮೇಶ್ವರ್ ಅವರ ಹೆಸರು ಕೇಳಿ ಬಂತು. ಅದರ ಜೊತೆಗೆ Dk Shivakumar ಅವರನ್ನ ಪರ್ಮನೆಂಟ್ ಅಂದರೆ first option D K Shivakumar ಅಂತಾನೆ ಹೈಕಮಾಂಡ್ ಅವರು ಫಿಕ್ಸ್ ಆಗಿದ್ರು. ಯಾಕೆಂದರೆ Dk Shivakumar ಅವರ ಪವರ್ ಏನನ್ನೋದು ಹೈಕಮಾಂಡ್ಗೆ ಗೊತ್ತಿದೆ, ಅವರ ಜೊತೆಗೆ ಜನಬಲ ಹಣಬಲ ಎರಡೂ ಇರೋದು ಗೊತ್ತಿದೆ. ಸೊ ಹಾಗಾಗಿ Dk Shivakumar ಅವರನ್ನ ಸಿ ಎಂ ಮಾಡಬೇಕು ಅಂತ ಕಾಂಗ್ರೆಸ್ ಹೈಕಮಾಂಡ್ ನಿಂತ್ಕೊಂಡಿತ್ತು. ಆದರೆ ಅಲ್ಲಿ ಒಂದು ಟೆಕ್ನಿಕಲ್ ಸಮಸ್ಯೆ ಇದೆ. ಏನು ಆ ಟೆಕ್ನಿಕಲ್ ಸಮಸ್ಯೆ ಅಂದರೆ, ಅಕ್ರಮ ಆಸ್ತಿ ಗಳಿಕೆಯ ವಿಚಾರ ಏನಿದೆಯಲ್ಲ ಆ ಒಂದು ಕೇಸ್ ಈಗ ಸುಪ್ರೀಂ ಕೋರ್ಟ್ನಲ್ಲಿದೆ. ಸಿ ಬಿ ಐಗೆ ರಾಜ್ಯ ಸರ್ಕಾರ ವಹಿಸಿತ್ತು, ಹಿಂದಿನ ರಾಜ್ಯ ಸರ್ಕಾರ, ಈಗ ಈಗಿನ ರಾಜ್ಯ ಸರ್ಕಾರ ಅದನ್ನು ಕ್ಯಾನ್ಸಲ್ ಮಾಡಿತ್ತು. ಅದರ ವಿಚಾರವಾಗಿ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಆ ಒಂದು ಕೇಸು ವಿಚಾರಣೆ ನಡೀತಾ ಇದೆ. ಒಂದು ವೇಳೆ ಸುಪ್ರೀಂ ಕೋರ್ಟ್ನಲ್ಲಿ ಏನಾದರೂ Dk Shivakumar ಅವರ ವಿರುದ್ಧವಾಗಿ ಬಂದು ಅವರ ಮೇಲೂ ಸಿ ಬಿ ಐ ತನಿಖೆ ಆಗಬೇಕು ಅಂತ ಬಂದಾಗ, ಈಗಾಗಲೇ ಸಿದ್ದರಾಮಯ್ಯ ಅವರ ವಿಚಾರದಿಂದ ಕಾಂಗ್ರೆಸ್ ಪಕ್ಷ ರಾಷ್ಟ್ರದಲ್ಲಿ ಮುಜುಗರ ಅನುಭವಿಸ್ತಾ ಇದೆ. ಆದರೂ ಕೂಡ ರಿಸ್ಕ್ ತೆಗೆದುಕೊಂಡು Dk Shivakumar ಅವರನ್ನ ಸಿ ಎಂ ಮಾಡಿದ್ರೆ ಅಲ್ಲಿ ಏನಾದರೂ ಕೇಸ್ ಉಲ್ಟಾ ಆಯಿತು ಅಂತಂತ ಪಕ್ಷದಲ್ಲಿ ಮತ್ತೊಬ್ಬ ಸಿ ಎಂ ಅನ್ನ ಕೆಳಗಡೆ ಇಳಿಸುವಂತಹ ಒಂದು ಪರಿಸ್ಥಿತಿ ಬಂದರೂ ಬರಬಹುದು, ಒಂದು ವೇಳೆ Dk Shivakumar ಅವರನ್ನ ಏನಾದರೂ ಸಿ ಎಂ ಮಾಡಿದ್ರೆ. ಹೀಗಾಗಿ Dk Shivakumar ಅವರನ್ನ ಕಾಂಗ್ರೆಸ್ ಹೈಕಮಾಂಡ್ ಎರಡನೇ ಒಂದು ಹಂತದಲ್ಲಿ ಎರಡನೇ ಆಪ್ಷನ್ ಆಗಿ ಇಟ್ಟಿದೆ. ಈ ಹಿಂದೆಯೂ ಕೂಡ ಇದೇ ತರಹ ಆಗಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಿದ್ದರಾಮಯ್ಯ ಮತ್ತು Dk Shivakumar ಅವರ ನಡುವೆ ತೀವ್ರವಾದಂತಹ ಜಟಾಪಟಿ ಇತ್ತು, ಯಾರು ಮುಖ್ಯಮಂತ್ರಿ ಆಗಬೇಕು ಅಂತ. ಆಗ ಹೈಕಮಾಂಡ್ ಕೂಡ ಈ ಸುಪ್ರೀಂ ಕೋರ್ಟ್ನ ಕೇಸ್ನ ವಿಚಾರವಾಗಿಯೇ ಸಿದ್ದರಾಮಯ್ಯ ಅವರನ್ನ ಸಿ ಎಂ ಮಾಡಿದ್ದು, Dk Shivakumar ಅವರನ್ನ ಡಿ ಸಿ ಎಂ ಮಾಡಿದ್ದು. ಆದರೆ ಯಾವಾಗ ಈ ಒಂದು ಕೇಸ್ ಸಡಿಲ ಆಗ್ತಾ ಹೋಯ್ತು, ಆಗ Dk Shivakumar ಅವರು ಕೂಡ ಒಂದಷ್ಟು ಗೇಮ್ ಪ್ಲಾನ್ಗಳು ಅವೆಲ್ಲವನ್ನು ಆಡೋದಕ್ಕೆ ಶುರು ಮಾಡಿದ್ರು. ಸೊ ಇಷ್ಟೆಲ್ಲ ಆಗೋ ಹೊತ್ತಿಗೆ ಸಿದ್ದರಾಮಯ್ಯ ಅವರ ಮೇಲೆ ಮೂಡಾ ತೂಗುಗತ್ತಿ ಕೇಳಿ ಬಂತು. ಮೂಡಾ ತೂಗುಗತ್ತಿ ಸಿದ್ದರಾಮಯ್ಯ ಅವರ ಮೇಲೆ ಬಂದ ನಂತರ Dk Shivakumar ಅವರು ಸೈಲೆಂಟ್ ಆಗಿ ಹೋಗಿದ್ರು. Dk Shivakumar ಅವರು ಎಲ್ಲಿಯೂ ಏನನ್ನೂ ಕೂಡ ಮಾತನಾಡ್ತಾ ಇರಲಿಲ್ಲ. ಸೊ ಆಗಲೇ ಒಂದಷ್ಟು ಜನರಿಗೆ Dk Shivakumar ಅವರು ಸೈಲೆಂಟ್ ಆಗಿಯೇ ಹೊಸದಾಳವನ್ನು ಉರುಳಿಸ್ತಾ ಇದ್ದಾರಾ ಅಂತ ಅನಿಸೋದಕ್ಕೆ ಶುರುವಾಗಿತ್ತು. ಈಗ ಅದು ನಿಜ ಆಗಿದೆ. ಯಾಕೆಂದರೆ Dk Shivakumar ಅವರೇ ಇವತ್ತು ಕೊಟ್ಟಿರುವಂತಹ ಈ ಸ್ಟೇಟ್ಮೆಂಟ್, ಇದರಿಂದಾಗಿ ಸಿದ್ದರಾಮಯ್ಯ ಅವರಿಗೆ ಹೈಕಮಾಂಡ್ನಿಂದ ದೊಡ್ಡದಾಗಿರುವಂತಹ ಸಂದೇಶ ಬಂದಿರುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಯಾಕಂದರೆ ಈಗಾಗಲೇ ಎಫ್ ಐ ಆರ್ ಆಗಿದೆ, ಇನ್ನೇನಾದರೂ ಸಿ ಬಿ ಐ ಅಥವಾ ಇ ಡಿ ಎಂಟ್ರಿ ಆದರೆ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಕ್ಷ ದೊಡ್ಡದಾಗಿರುವಂತಹ ಮುಜುಗರವನ್ನು ಅನುಭವಿಸಬೇಕಾಗತ್ತೆ. ಸಿದ್ದರಾಮಯ್ಯ ಅವರ ಮುಂದಿರುವಂತಹ ಎಲ್ಲ ದಾರಿಗಳು ಕೂಡ ಕ್ಲೋಸ್ ಆಗಿವೆ. ಸೊ ಹಾಗಾಗಿ ಸಿದ್ದರಾಮಯ್ಯ ಅವರಿಗೆ ಇರುವ ಒಂದೇ ಒಂದು ದಾರಿ ಅಂದರೆ ಅದು ರಾಜೀನಾಮೆಯನ್ನು ನೈತಿಕ ಹೊಣೆ ಹೊತ್ತು ಕೊಡಬೇಕು ಅಂತ ಪ್ರತಿಪಕ್ಷಗಳು ಹೇಳ್ತಾ ಇದ್ದಾವೆ. ಸೊ ಇದೆಲ್ಲವೂ ಕೂಡ ಒಂದು ಕಡೆ ಆದರೆ ಸಿದ್ದರಾಮಯ್ಯ ಅವರು ನಾನು ರಾಜೀನಾಮೆ ಕೊಡೋದಿಲ್ಲ, ಈಗ ಆಲ್ರೆಡಿ ಬೇರೆ ಬೇರೆ ಅವರ ಮೇಲೆ ಹೊಸದಾಗಿ ಎಫ್ ಐ ಆರ್ ಆಗಿದೆ, ನಿರ್ಮಲಾ ಸೀತಾರಾಮನ್ ಅವರ ಮೇಲೆ ಎಫ್ ಐ ಆರ್ ಆಗಿದೆ, ಅವರು ರಾಜೀನಾಮೆಯನ್ನು ಕೊಡ್ತಾರಾ? ರಾಜ್ಯದಲ್ಲಿ ವಿಜಯೇಂದ್ರ ಮೇಲೆ ಎಫ್ ಐ ಆರ್ ಆಗಿದೆ, ಅವರು ರಾಜೀನಾಮೆಯನ್ನು ಕೊಡ್ತಾರಾ ಅನ್ನುವಂತಹ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಇದು ಚುನಾವಣಾ ಬಾಂಡ್ ವಿಚಾರವಾಗಿ. ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಅವರನ್ನು ಬದಲಾಯಿಸಬೇಕು ಅಂತ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎಷ್ಟರ ಮಟ್ಟಿಗೆ ಕಾಯ್ತಾ ಇದೆಯೋ ಅದಕ್ಕೂ ಹತ್ತರಷ್ಟು ಕಾಂಗ್ರೆಸ್ ಪಕ್ಷವೇ ಕಾಯ್ತಾ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಒಳಗಿರುವಂತಹ ಅವರ ಪಕ್ಷದವರೇ ಸಿದ್ದರಾಮಯ್ಯ ಅವರಿಗೆ ಕೆಡ್ಡ ತೋಡೋದಕ್ಕೆ ರೆಡಿಯಾಗಿದ್ದಾರೆ ಅನ್ನೋದು Dk Shivakumar ಅವರ ಈ ಮಾತಿನಿಂದ ಗೊತ್ತಾಗುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.